ಈ ಮಳೆ ಅಂತೂ ಬಿಡೋ ಹಂಗೆ ಕಾಣ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಮಳೆ, ಅದರಲ್ಲಿ ಬೇರೆ ಚಳಿ. ಸೊ ಈ ಚಳಿಗೆ ಬಿಸಿ ಬಿಸಿಯಾಗಿರುವಂಥ ಮೀನು ಫ್ರೈ ಮಾಡಿದ್ರೆ ಹೆಂಗಿರುತ್ತೆ, ಸಕ್ಕತ್ತಾಗಿರುತ್ತೆ. So friends, welcome to my YouTube channel Manasa Taranga. ನಾನು ನಿಮ್ಮ Deepthi Hassan. ಸೊ ಇವತ್ತು ಫಿಶ್ ಫ್ರೈ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟಿಗೆ ನಾನು ಬೆಳ್ಳುಳ್ಳಿ ತೊಗೊಳ್ತಾ ಇದ್ದೀನಿ, ಹಾಗೆ ಶುಂಠಿ, ಸ್ವಲ್ಪ ಜೀರಿಗೆ, ಹಾಗೆಯೇ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಸೊ ಇದನ್ನು ಚೆನ್ನಾಗಿ ನೈಸಿಗೆ ರುಬ್ಕೊಂಬಿಡೋಣ. ಸೊ ಪೇಸ್ಟ್ ಈ ರೀತಿ ರೆಡಿಯಾಗಿದೆ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಸ್ವಲ್ಪ ಒಂದು 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ, ಸೊ ಸ್ಪೈಸಿ ಆಗಿರುತ್ತೆ. ಅದಾದಮೇಲೆ ಒಂದು ಮೊಟ್ಟೆ, ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಫಿಶಸ್ ತೊಗೊಂಡಿದ್ದೀನಿ. ಹಂಗಾಗಿ ಎಲ್ಲ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿರೋಂಥ ಫಿಶ್ಶು, ಹಾಗಾಗಿ ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟು, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಯಾವುದೇ ರೀತಿ ಬೇರೆ ಪೌಡರು ತೊಗೊಂಬಂದು ಹಾಕಿಲ್ಲ. ಸೊ ಮನೆಯಲ್ಲೇ ಮಾಡ್ಕೊಂಡಿರೋದಂತೂ ನ್ಯಾಚುರಲ್ ಆಗಿ ಮಾಡಿರೋ ಅಂಥ ಪೇಸ್ಟ್ ಇದು. ಸೊ ಇದು ಮೀನು. ಸೊ ಮೀನನ್ನ ಕಟ್ ಮಾಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದಂಥ ಮೀನು ಎಲ್ಲದನ್ನು ಈ ಥರ ನೀಟಾಗಿ ಹಚ್ಚಬೇಕು ಮೀನಿಗೆ. ಎಲ್ಲ ನೀಟಾಗಿ ಹಚ್ಬಿಟ್ಟು ಫೈನಲಿ ಇದಕ್ಕೆ ಸ್ವಲ್ಪ ಹುಳಿ, ಈಗ ನಿಂಬೆ ರಸ ಹಾಕಿದ್ರೂ ಆಗುತ್ತೆ. ಸೊ ನಾನಿಲ್ಲಿ ಹುಣ್ಸೆಹಣ್ಣು ಹುಳಿನ ತೊಗೊಂಡಿದ್ದೀನಿ. ಸೊ ಹುಣ್ಸೆಹಣ್ಣು ಹುಳಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಫೈನಲಾಗಿ ಹುಣ್ಸೆಹಣ್ಣು ಹುಳಿ ಹಾಕ್ಬಿಟ್ಟು ನೀಟಾಗಿ ಮತ್ತಿನ್ನೊಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು, ಮ್ಯಾರಿನೇಟ್ ಆಗಕ್ಕೆ ಬಿಟ್ಟರೆ ಸಾಕು. ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸೂಪರಾಗಿ ರೆಡಿ ಆಗುತ್ತೆ. ಸೊ ಇವಾಗ ಫಿಶ್ ಫ್ರೈಗೆ ಈಗ ಅರ್ಧ ಗಂಟೆ ಆಗಿದೆ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸೊ ಎರಡೆರಡೆ ಮೀನನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಎರಡೂ ಸೈಡು ನೀಟಾಗಿ ಡೀಪ್ ಫ್ರೈ ಮಾಡಿದ್ರು ಆಗುತ್ತೆ, ಇಲ್ಲಾಂದರೆ ಹಂಚಿಟ್ಬಿಟ್ಟು ತವಾ ಫ್ರೈ ಮಾಡಿದ್ರು ಆಗುತ್ತೆ. ಸೊ ಸಖತ್ತಾಗಿರೋ ಅಂಥ ಫಿಶ್ ಫ್ರೈ ರೆಡಿಯಾಗಿದೆ. ಮೇಲ್ಗಡೆ ಸ್ವಲ್ಪ ಕರಿಬೇವು ಉದುರಿಸ್ಬಿಟ್ರೆ ಸೂಪರಾಗಿರೋ ಅಂಥ ಫಿಶ್ ಫ್ರೈ ರೆಡಿಯಾಗಿರುತ್ತೆ. ಸೊ ಈ ಚಳಿಗೆ ಸೂಪರಾಗಿ ಸ್ಪೈಸಿ ಆಗಿರೋ ಅಂಥ ಫಿಶ್ ಫ್ರೈ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಮೀನಂದರೆ. ಸೊ ನನ್ನ ಮಗಳಿಗೂ ಅಷ್ಟೇ, ಅವಳೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ.
ಹಾಂ, ಹೆಂಗಿದೆ? ಹೆಂಗ್ ತಿಂತೀಯ ನೀನು ಮೀಮಿನ? ಹೆಂಗ್ ತಿಂತೀಯ? ಸೂಪರ್ ಆಗಿದೆಯಾ? ಹಿಂಗ ಹೆಂಗಿದೆ? ಸೂಪರ್ ಆಗಿದೆ.
ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.